ಮೊದಲನೇ ಹೆಜ್ಜೆ ನಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ, ಅಲ್ಲೆಲ್ಲ ಜನ ಬರ್ತಾ, ಅಲ್ಲಿಂದನೂ ಬರ್ತಾವ್ರೆ. ಅಪ್ಪ. ಇಲ್ಲಿ ಮಾನಿನುವೆ. ಹಾಯ್ ಮನಿ, ಗೊತ್ತಿಲ್ಲ. ಹಾಯ್, ಹೆಂಗ ಅನಿಸ್ತಾ ಇದ್ದು ನಡ್ಕೊಂಡು ಹೋಗ್ತಿರೋದು ಇವಾಗ?
ಮೊದಲೇ ಹೆಜ್ಜೆ ಅಲ್ವಾ, ಗೊತ್ತಿಲ್ಲ. ಆಮೇಲೆ ಹೋಯ್ತಾ ಹೋಯ್ತಾ ಲಾಸ್ಟ್ ಗೊತ್ತಾಗುತ್ತೆ.
ಮೊದಲನೇ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಎರಡನೇವರಾಗಿದ್ದೀವಿ. ಅಲ್ಲೊಬ್ಬರೇ ಒಬ್ರು ಹೋಯ್ತಾ ಮುಂದೆಗಡೆ ವಾ.
ನಾವಿಲ್ಲಿ ನಮ್ಮ ಲಗೇಜ್ ಎಲ್ಲ ಅದನ್ನು ಟ್ರಾಕ್ಟರು ಮತ್ತು ಲಗೇಜ್ ಆಟೋಗೆ ತುಂಬಿಟ್ಬಿಟ್ಟು ನಾವು ನಡ್ಕೊಂಡು ಬರೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅದಾದ ನಂತರ ಇದು ನಮ್ಮ ಊರಿನ ಪಕ್ಕದೂರು. ಇಲ್ಲಿ ದೇವಸ್ಥಾನದಲ್ಲಿ ಮತ್ತೆ ನಾವು ಪೂಜೆ ಮಾಡಿ ಹೊರಟಿದ್ವಿ ಅಲ್ವ. ಎಷ್ಟೊಂದು ಜನ ಮುಂದೆ ಮತ್ತು ಹಿಂದೆ ಆಗಿರ್ತಾರಲ್ವ, ಅವರೆಲ್ಲರೂ ಬಂದು ಇಲ್ಲಿಗೆ ತಲುಪಲಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲೆಲ್ಲರೂ ಎಲ್ಲರೂ ಬರೋ ತನಕ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಅದಾದಮೇಲೆ ಎಲ್ಲರೂ ಬಂದು ಬರೋವರೆಗೂ ವೆಯ್ಟ್ ಮಾಡ್ತಾ ಕೂತಿರ್ಬೇಕಾದ್ರೆ ಇವನು ಬಂದು ಕೈ ಆಯ್ ಮಾಡಿದ್ನಲ್ವ, ಅವ್ನು ನನ್ನ ತಮ್ಮ. ಕೂತ್ಕೊಂಡು ಇರುವಾಗ ಇದು ವಿಡಿಯೋ ಮಾಡ್ಕೊಂಡಿರೋದು. ಹಾಗೆ ಫಸ್ಟು ಸ್ಟಾರ್ಟಿಂಗ್ ಆವಾಗಲೇ ಹೇಳ್ದಂಗೆ ನಡ್ಕೊಂಡು ಬರುವಾಗ ನಮಗೇನು ಗೊತ್ತಾಗಲಿಲ್ಲ, ಬೇಗನೆ ಬಂದ್ವಿ ನಾವು. ಎಷ್ಟು ಇದು ಬಂದು ನೆಕ್ಸ್ಟ್ ಡೇ, ಎರಡನೇ ದಿನ, ಅಂದರೆ ಹೋದ ದಿನ ಒಂದು ದೇವಸ್ಥಾನದಲ್ಲಿ ಮಲ್ಕೊಂಡಿದ್ವಿ ನಾವು. ಅದಾದ ಸಂಜೆ ಮಧ್ಯಾಹ್ನದಷ್ಟೊತ್ತಿಗೆ ನಾವು ಈ ಊರಿಗೆ ಬಂದಿದ್ದು. ಕ್ಷಮೆ ಇರಲಿ, ನನಗೆ ಈ ಊರ ಹೆಸರು ನೆನಪಿಲ್ಲ. ಇಲ್ಲಿ ನಮಗೆ ಅಂದರೆ ನಮ್ಮ ಊರಿಗೆ ಹಳ್ಳಿಯ ಅವರು ನಮಗೆ ನಾಷ್ಟ ಮತ್ತು ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದರು, ಹಾಗೆ ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು ಪಲ್ಯ ಹಾಗೆ ಹಪ್ಳ ಮಾಡಿಸಿದ್ರು. ಎಲ್ಲ ನಡ್ಕೊಂಡು ಬಂದಿದ್ವಲ್ವ, ಎಷ್ಟೊಂದು ಜನಗಳಿಗೆ ಕಾಲೂತ ಹಾಗೆ ಒಪ್ಳೆಗಳು, ಮೈ ಕೈ ನೋವು, ತಲೆನೋವು, ಈ ಥರದ್ದೆಲ್ಲ ನೋವು ಬಂದಿತ್ತು. ಎಷ್ಟೊಂದು ಜನ ವಿಕ್ಸ್ ಎಲ್ಲ ಹಾಕ್ಕೊಂಡು ನೆಮ್ಮದಿಯಾಗಿ ತಲೆ ತಲೆನೋವು ಔಷಧಿ ಎಲ್ಲ ಹಾಕ್ಕೊಂಡು ಮಲ್ಕೊಂಡಿದ್ರು. ಹಾಗೆಯೇ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿ ಮಾತ್ರೆಗಳು ಬೇಕಂತ ಹೇಳಿದ್ರು ನಮಗೆ ಅವರೇ ಕೊಡ್ತಾಯಿದ್ರು. ಅಂದರೆ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ರಲ್ವ, ಅವ್ರು ಕೊಡ್ತಾಯಿದ್ರು. ಇದು ಬಂದು ಮಠ, ಯಾವ ಊರು ಮಠ ಅಂತೆಲ್ಲ ಮರ್ತೋಗೈತೆ ನನಗೆ. ನಾನು ಹೇಳಿದೆ ಅಲ್ವ, ಇಲ್ಲೇ ಊಟ ವ್ಯವಸ್ಥೆ ಮಾಡಿಸಿದ್ರಂತ. ನಮ್ಮ ಕೈನಲ್ಲಿ ಏನು ಅಡುಗೆ ಮಾಡಿಸ್ಲಿಲ್ಲ ಅವರು, ಅವರೇ ಮಾಡ್ತಾಯಿದ್ರು. ಸಾಕಾಗಿ ಬಂದಿರ್ತಾರೆ ಮಲ್ಕೊಳ್ಳಿ ಅನ್ನೋ ಥರ. ಇಲ್ಲಿ ಈ ಊರು ಬರೋವರೆಗೂ ನಮಗೆ ಏಕ ರಸ್ತೆಯಲ್ಲಿ ಏನಾದರೂ ತಿಂಡಿ ಕೊಡೋದು ಆ ಥರದ್ದೆಲ್ಲ ಏನಿರಲಿಲ್ಲ. ಈ ಊರು ಬಿಟ್ಟು ನೆಕ್ಸ್ಟು ಹೋಗ್ಬೇಕಾದ್ರೆ ನಮಗೆ ಜ್ಯೂಸು, ಹಾಗೇ ಹಣ್ಣುಗಳು, ಕಲ್ಲಂಗಡಿ ಹಣ್ಣು, ಆದಷ್ಟು ಕಿತ್ತಳೆ ಹಣ್ಣು, ಸೇಬಿನ ಹಣ್ಣು, ದಾಳಿಂಬೆ ಹಣ್ಣು ಈ ಥರದ್ದೆಲ್ಲ ಕೊಡ್ತಾಯಿದ್ರು. ದಾಹ ಆಗೋಕ್ಕಿಲ್ಲ, ದಾಹ ಆಗಬಾರ್ದು ಆ ಥರ. ಮತ್ತು ವಾಟರ್ ಕ್ಯಾನ್ನು ಕೂಡ ಎಷ್ಟೊಂದು ಕೊಟ್ಟರು.
ಮಲ್ಗೋರು ಮಲ್ಕೊಂಡಿದ್ರು, ಹಾಗೆ ಕುತ್ಕೊಳ್ಳೋರು ಕುತ್ಕೊಂಡಿದ್ರು. ಇದು ಬಂದು ದೇವಸ್ಥಾನ. ಇನ್ನೇನು ಅಂದರೆ ತಾಳ್ಬೆಟ್ಟ ಬಿಟ್ಟು ಹೋಗಿರೋದು. ದೇವರದು ಲೈಟಿಂಗ್ಸ್ ಎಲ್ಲ ಕಾಣ್ತೈತಲ್ಲವ, ಅವಾಗ ವೀಡಿಯೋ ಮಾಡ್ಕೊಂಡಿರೋದು. ನಾನು ತಾಳ್ಬೆಟ್ಟದ ವೀಡಿಯೋನೂ ಕೂಡ ಹಾಕಿದ್ದೀನಿ. ಅಂದರೆ ಜಸ್ಟು ಹಿಂದೆ ಮುಂದೆ ಆಗೈತಿದ್ದು ವೀಡಿಯೋ ಅಷ್ಟೇ. ಅಲ್ಲ ಮಂಜಿ ನಡ್ಕೊಂಡು ಹೋಗ್ತಾಯಿದ್ರು. ಇದು ತಾಳ್ಬೆಟ್ಟದಲ್ಲಿ ಮಾಡಿರುವಂಥ ವೀಡಿಯೋ ಆಗಿರುತ್ತೆ. ತಾಳ್ಬೆಟ್ಟದಲ್ಲಿ ಏನಂತ ಅಂದರೆ ಈ ಥರ ಹನುಮಂತರ ವೇಷ ಹಾಕ್ಕೊಂಡು ಇಲ್ಲೆಲ್ಲರೂ ಭಿಕ್ಷೆ ಮಾಡ್ತಾಯಿದ್ರು ನೋಡಿ. ಇವರು ಬೇರೆಯವರು, ಅವ್ರದ್ದು ಕೂಡ ವಿಡಿಯೋ ಮಾಡಿಕೊಂಡೆ ನಾನು. ಅದಾದಮೇಲೆ ಇದು ದೇವಸ್ಥಾನದ ಹತ್ರ ಬೆಳಿಗ್ಗೆ ಒಂದು ಟ್ರಿಪ್ಪು ಏನು ಮಾಡಿದ್ವಿ ಅಂದರೆ ನಡ್ಕೊಂಡು ಹೋಗಿದ್ವಿ ನಾವು. ನಡ್ಕೊಂಡು ಅದು ತಾಳ್ಬೆಟ್ಟದ ದೇವಸ್ಥಾನದ ಮುಂಚರಿ ಅಂದರೆ ಆರ್ಚ್ ಐತಲ್ವ, ಅದ್ರ ಮುಂಚರಿ ಹಿಂಗೆ ಟಮಟೆ ಶಬ್ದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗೈತೆ ಅಂತ ಹೇಳಿ ನಾನು ವೀಡಿಯೋ ಮಾಡಿಕೊಂಡೆ. ಹಾಗೆ ಊಟಕ್ಕೂ ಅಷ್ಟೇ, ಏಕ ಊಟನೂ ಕೊಡ್ತಾಯಿದ್ರು. ವಾಟರ್ can ನಾನು ಆವಾಗಲೇ ಹೇಳ್ದಾಗೆ ಎಲ್ಲ ಥರದ ಹಣ್ಣುಗಳು ಮತ್ತು ವಾಟರ್ ಕ್ಯಾನ್ಗಳು, ಜ್ಯೂಸ್ಗಳು ಎಲ್ಲ ಕೊಡ್ತಾಯಿದ್ರು. ತಾಳ್ಬೆಟ್ಟದಲ್ಲಿ ನಾವು ಬೆಳಗ್ಗೆ ಒಂದು 10 ಗಂಟೆ ಅಷ್ಟರಲ್ಲೆಲ್ಲ ಹೋದ್ವಿ. 10 ಗಂಟೆಗೆ ಹೋಗಿ ನಾವು ಅಲ್ಲಿ ತಾಳ್ಬೆಟ್ಟದಲ್ಲಿ ಒಂದು ನೈಟು ಅಲ್ಲೇ ಮಲ್ಕೊಬೇಕು ಅಂತೇಳಿ ಮಲಗಿಸಿದ್ರು. ನಾವು ಅಲ್ಲೇ ತಂದ್ಕೊಂಡಿದ್ವಿ. ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದಕ್ಕೆ ಪುನಃ ನಾವು ನೈಟು ಒಂದು 2 ಗಂಟೆ 3 ಗಂಟೆ ತನಕನೂ ತಾಳ್ಬೆಟ್ಟದಲ್ಲೇ ಇದ್ವಿ. ಬೆಳಗಿನ ಜಾವ 2 ಗಂಟೆನಾಗ ಎದ್ದು ಮತ್ತು ನಾವು ದೇವಸ್ಥಾನಕ್ಕೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಆರ್ಚ್ ಹತ್ರನೇ. ಈ ಥರ ನಡ್ಕೊಂಡು ವೀಡಿಯೋ ಮಾಡಿಸ್ದೆ, ಚೆನ್ನಾಗಿರುತ್ತೆ ಅಂತ ನೋಡಿ. ಅಂದರೆ ಬಿಸಿಲಿಗೆ ಕಲರೆಲ್ಲ ಡಿಮ್ ಆಗೋಗ್ಬಿಟ್ಟಿದ್ದೆ ನಾನು, ಕಪ್ಪಾಗೋಗ್ಬಿಟ್ಟಿದ್ದೆ. ಇದು ನೈಟ್ ಸುಮ್ಮನೆ ಏನಾದ್ರು ಮಲಗಿರೋದು ಅಂತ ಹೇಳ್ಬಿಟ್ಟು ಹೋದಾಗ ಅದು ವೀಡಿಯೋ ಮಾಡ್ಕೊಂಡಿರೋದು. ಇದು ನಾನು ದೇವಸ್ಥಾನಕ್ಕೆ ಏನೋ ಒಂದು 8:30 9 ಗಂಟೆ ಅಷ್ಟರಲ್ಲೆಲ್ಲ ಬೆಳಗ್ಗೆ ಹೋಗಿ ತಲುಪಿದ್ವಿ. ಆವಾಗ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಏಕೆಂದರೆ ಅಲ್ಲಿಗೆ ಹೋದ ತಕ್ಷಣ ನಾವು ಸ್ಟ್ರೈಟು ದೇವ್ರ ದರ್ಶನಕ್ಕೆ ಅಂತ ಹೋಗ್ಬಿಟ್ವಿ. ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಲ್ಲಿಂದ ನಾನು ತಾಳ್ಬೆಟ್ಟದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ನೈಟು ಗೋಪುರನ ವೀಡಿಯೋ ಮಾಡ್ಕೊಂಡಿರೋದು. ಲೈಟಿಂಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಶಿವರಾತ್ರಿ ಸ್ಪೆಷಲ್ಲಾಗಿ ಈ ಥರ ಅರೇಂಜ್ಮೆಂಟ್ ಮಾಡಿದರು. ಹಾಗೆ ಈ ಕಡೆಯೂ ಅಷ್ಟೇ, ಅಂದರೆ ಅಲ್ಲಿ ತಾರೋಡ್ ಹತ್ರ ನಡ್ಕೊಂಡು ಬರ್ಬೇಕಾದ್ರೆ ದೇವ್ರ ಹತ್ರ ಏಕ ರಸ್ತೆಯಲ್ಲೆಲ್ಲ ಆ ಥರದ್ನೇ ಲೈಟಿಂಗ್ಸ್ ಮಾಡಿಸಿದ್ರು. ಇಲ್ಲೆಲ್ಲ ಜನ ಇಷ್ಟೊಂದು ಜನ ಇದ್ದಾರೆ ನೋಡಿ. ಇವರೆಲ್ಲ ಅಂದರೆ ಚಿನ್ನದ ತೇರು ಎಳೆಯುವಂಥ ಟೈಮ್ ಇದು. ಚಿನ್ನದ ತೇರಿಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ನಿಂತಿರೋದು ಈ ಥರ. ಅಂದರೆ ಈ ವಿಡಿಯೋನ ನಾನು ಪಾದಯಾತ್ರೆ ಮಾಡಿರೋ ವಿಡಿಯೋ ಇದು. ನನಗೆ ಏನಂತ ಹೇಳಿದ್ರೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಫಂಕ್ಷನ್ಸ್ ಇತ್ತು, ಮತ್ತು ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದರಿಂದ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ನಾನು ಇವಾಗ ಎಡಿಟ್ ಮಾಡಿ ಮತ್ತು ಪೋಸ್ಟ್ ಮಾಡೋದಾ ಅಂತ ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡಿಕೊಂಡು ಸುಮ್ಮನೆ ಪೋಸ್ಟ್ ಮಾಡಿದ್ರೆ ಡಿಲೀಟ್ ಮಾಡೋಕ್ಕೆ ಸಖತ್ ಬೇಜಾರಾಗುತ್ತೆ. ಆ ಕಾರಣದಿಂದ ಇದು ಬಂದು ಚಿನ್ನದ ತೇರು. ಏನಂತ ಹೇಳಿದ್ರೆ ನನ್ನ ಫೋನಲ್ಲಿ ಇದು ಕ್ಲಾರಿಟಿಯಾಗಿ ಬಂದಿಲ್ಲ, ಲೈಟಿಂಗ್ಸ್ಗೋಸ್ಕರನೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬರ್ತಾಯಿತ್ತು. ಅದೇ ಚಿನ್ನದ ತೇರ್ದು ಅಂದರೆ ಅಲ್ಲಿ ದೇವ್ರ ದರ್ಶನನೇ ನೀಟಾಗಿ ಆಗಲಿಲ್ಲ ನನಗೆ. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಏನೋ ಬಂದಂಗೆ ಬರಲಿ ಹಾಕೋದ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ.
ಟ್ರೈ ಮಾಡಿದೆ ಆದಷ್ಟು, ಆದರೆ ಆಗಲೇ ಇಲ್ಲ. ಅಂದರೆ ನಾನು ತುಂಬ ದೂರ ಇದ್ದೆ, ಹೆವಿ ರಶ್ ಇತ್ತು. ದೂರದಿಂದ ಝೂಮ್ ಹಾಕಿ ವಿಡಿಯೋ ಮಾಡೋದಕ್ಕೆ ಹೋದೆ ಅಲ್ವಾ, ಅದಕ್ಕೆ ನನಗೆ ಈ ಥರ ಚೆನ್ನಾಗಿ ಬಂದಿಲ್ಲ. ನೋಡಿ, ನಾನು ಈ ಥರ ಗೇಟ್ ಹಾಕಿದ್ರಲ್ವ, ಅದ್ರ ಹಿಂದೆಗಡೆ ಇದ್ದೆ, ಮಲ್ಕೊಳ್ಳೋ ಸ್ಥಳ ಇರುತ್ತಲ್ವ ಅಲ್ಲಿ. ಅದಾದಮೇಲೆ ನಾನು ಮಹದೇಶ್ವರನ ಬೆಟ್ಟಕ್ಕೆ ತುಂಬ ಅಂದರೆ ತುಂಬ ಸಲ ಹೋಗಿದ್ದೀನಿ, ಆದರೆ ಬೆಳ್ಳಿ ತೇರನ್ನ ನೋಡೇ ಇರಲಿಲ್ಲ ನಾನು, ಈ ಥರ ಆನೆ ಜೊತೆಗೆ ಬೆಳ್ಳಿ ತೇರು ಬರೋದನ್ನು. ಆದರೆ ಈ ಸಲ ಶಿವರಾತ್ರಿಗೆ ಹೋಗಿದ್ದೆ ಅಲ್ವಾ, ಅವಾಗ ನನಗೆ ಅವಕಾಶ ಸಿಕ್ತು. ತುಂಬ ಚೆನ್ನಾಗಿತ್ತು ಬೆಳ್ಳಿ ತೇರು, ಅದನ್ನು ಕೂಡ ನೋಡಿದೆ ನಾನು. ನಾವು ಇಷ್ಟೊತ್ತಿಗೆ ನಂದಿ ಎಲ್ಲ ಪೂಜೆ ಎಲ್ಲ ಆಗಿ ಬರೋದಕ್ಕೂ ಬೆಳ್ಳಿ ತೇರನ್ನ ಎಳ್ಕೊಂಡು ಬರ್ತಾಯಿದ್ರು. ನಾನು ಅವಾಗ ವೀಡಿಯೋ ಮಾಡಿಕೊಂಡೆ. ಇವಾಗ ನೋಡಿ, ದೇವರು ಚಿನ್ನದ ತೇರಿನಲ್ಲಿ ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಹೇಳಿದೆ ಅಲ್ವಾ ನೈಟು. ಆದರೆ ಬೆಳ್ಳಿ ತೇರಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಸಖತ್ ಇಷ್ಟ ಆಯಿತು ನನಗೆ. ಅಯ್ಯೋ ನೈಟ್ ನೋಡೋಕ್ಕಾಗಲಿಲ್ವಲ್ಲ ಸರಿಯಾಗಿ ಅಂತ ಅನ್ನಿಸ್ತಾ ಇದ್ರೂ ಬೆಳಗಿನ ಜಾವನೇ ಈ ಥರ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದಾದಮೇಲೆ ಎಷ್ಟೊಂದು ಜನ ಇನ್ನೂ ಉರುಳು ಸೇವೆ ಹಾಗೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾನಿವಾಗ ನಿಮಗೆ ನಂದಿ ಹಾಗೆ ಗೋಪುರ ಎರಡೂ ಕೂಡ ತೋರಿಸ್ತೀನಿ ನೋಡಿ. ನೈಟು ತೋರಿಸಿದ ಗೋಪುರ ಜೊತೆಗೆ ಬೆಳಗಿನ ಜಾವನೂ ಯಾವ ಥರ ಕಾಣಿಸುತ್ತೆ ಅಂತ. ನಂದಿ ಹಾಗೆ ಗೋಪುರ. ಎಷ್ಟೊಂದು ಜನ ನಾನು ಹೇಳ್ದಂಗೆ ಆವಾಗಲೇ ಉರುಳು ಸೇವೆ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ಸಾರ್ತಾ ಇರೋರು ಎಷ್ಟೊಂದು ಜನ ಚಿನ್ನದ ತೇರು ಎಳೆಯೋ ನೆಪದಲ್ಲಿ ಸರಗಳ್ಳರು ಅವರು ಇವರು ಇರ್ತಾರೆ, ನಿಮ್ಮ ಎಚ್ಚರಿಕೆಯಿಂದ ನೀವಿರಿ ಅನ್ನೋ ಥರ. ಅದಾದಮೇಲೆ ಈ ಥರ ನಾವು ಏನು ಮಾಡಿದ್ವಿ ಅಂದರೆ ಅಲ್ಲೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಸಾಲೂರು ಮಠಕ್ಕೆ ಹೋದ್ವಿ. ಸಾಲೂರು ಮಠಕ್ಕೂ ಹೋಗಿ ಪೂಜೆ ಮಾಡಿಸ್ಕೊತಾ ಇದ್ವಿ. ಆವಾಗ ಮಾಡ್ಕೊಂಡಿರುವಂಥ ವಿಡಿಯೋ ಇದು. ಇದು ಬಂದು ತೆಂಗಿನಕಾಯಿ ಒಡೆಯೋಕ್ಕೆ ಅಂತ ನಂದಿ ಹತ್ರ ಮಾಡಿರೋದು. ನಾನಿಲ್ಲಿ ದೇವ್ರ ದರ್ಶನದ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಸ್ವಲ್ಪ ಜಸ್ಟ್ ಹಿಂಗೆ ಪಾಸಾಯಿತು. ಯಾಕಂತ ಹೇಳಿದ್ರೆ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ತುಂಬ ರಶ್ ಇತ್ತು. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡ್ತಾರೆ ಏನಿಲ್ಲ, ಆದರೆ ರಶ್ ಇರೋ ಕಾರಣದಿಂದ ನಮಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸರಿಯಾಗಿ ನನಗೆ ಆಗಲಿಲ್ಲ. ಜಸ್ಟ್ ಹಿಂಗೆ ಬಂದು ಹಿಂಗೆ ಪಾಸ್ ಆಗುತ್ತೆ ನೋಡಿ. ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿರಿ, thank you so much. ಹಾಗೆ ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.